ಆರ್ಸಿಬಿ ತಂಡಕ್ಕೆ ವಿಶ್ವದ ನಂಬರ್ 1 ಬೌಲರ್ ಎಂಟ್ರಿ. ಯಾರು ಈ ಆಟಗಾರ ನಿಮಗೆ ಗೊತ್ತಾ? IPL 2025ಲ್ಲಿ ಈ ಪ್ಲೇಯರು RCB ತಂಡಕ್ಕೆ ಸಖತ್ ಇಂಪಾರ್ಟೆಂಟ್ ಆಗಿದ್ದರು. CSK ವಿರುದ್ಧ ಈ ಆಟಗಾರ ಆಡಲಿಲ್ಲ. ಅವ್ರ ಬದಲು ಲುಂಗಿ ನೆಗಿಡಿ ಅವರು ಆಡಿದ್ರು. ಅವರು ಕೂಡ 3 ವಿಕೆಟ್ ಪಡೆದ್ರು. ಈಗ RCB ತಂಡಕ್ಕೆ ವಿಶ್ವದ ನಂಬರ್ 1 ಬೌಲರ್ josh Hazelwood ಅವರು ಎಂಟ್ರಿ ಕೊಡುವ ಸಮಯ. ಹೇಜಲ್ವುಡ್ ಬಗ್ಗೆ ಹೇಳೋದಾದರೆ ಬೆಂಕಿ ಭಯಾನಕ ಪ್ಲೇಯರ್ ಅಂತಲೇ ಹೇಳ್ಬೋದು. ಒಂದೇ ಲೈನು ಒಂದೇ ಲೆಂತಲ್ಲಿ ಹಾಕಿ ಕಾಟ ಕೊಡ್ತಾರೆ. ಎದೆ ಮೇಲೆ ಬಾಲ್ ಹಾಕ್ತಾರೆ, ತಲೆಗೆ ಬಾಲ್ ಹಾಕ್ತಾರೆ. ಸಖತ್ ಗುರು. ಹೇಜಲ್ವುಡ್ ಅವರು ಲಾಸ್ಟ್ ಮ್ಯಾಚ್ ಆಡಿಲ್ಲ, ಅವರಿಗೆ ಸಣ್ಣ ಇಂಜುರಿ ಆಗಿತ್ತು, ನಿಗಲ್ಲಿತ್ತು. ಈಗ ಆ ಒಂದು ಇಂಜುರಿಯಿಂದ ಚೇತರಿಕೆಗೊಂಡಿದ್ದಾರೆ. ಮೇ 9ನೇ ತಾರೀಕು RCB vs Lucknow, ಲಕ್ನೋನಲ್ಲಿ ಆಡೋದಕ್ಕೆ ರೆಡಿಯಾಗಿದ್ದಾರೆ. ಈ ಮ್ಯಾಚು RCB ತಂಡಕ್ಕೆ ಸಖತ್ ಇಂಪಾರ್ಟೆಂಟು. RCB ತಂಡ ಗೆಲ್ಲಲೇಬೇಕಾದರೆ ಹೇಜಲ್ವುಡ್ RCB ತಂಡಕ್ಕೆ ಎಂಟ್ರಿ ಕೊಡಲೇಬೇಕು ಲುಂಗಿ ನೆಗಿಡಿ ಜಾಗದಲ್ಲಿ. ಹಾಗೇನೆ ಫಿಲಿಪ್ ಸಾಲ್ಟ್ ಎಂಟ್ರಿ ಕೊಡ್ತಾರೆ ಬೆಸಲ್ ಜಾಗದಲ್ಲಿ, ಅದನ್ನು ಕಾರಬೇಕಾಗುತ್ತೆ. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ. ವಿಶ್ವದ ನಂಬರ್ 1 ಬೌಲರ್ RCB ತಂಡದ ಪ್ಲೇಯಿಂಗ್ 11ಗೆ ಎಂಟ್ರಿ. ಮುಂದಿನ ಮ್ಯಾಚ್ RCB ಗೆಲ್ಲೋದು ಖಚಿತ. ಲಕ್ನೋನ ಧೂಳಿಪಟ ಮಾಡಬೇಕು ಅಷ್ಟೇ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಇವಾಗಲೇ ಕಮೆಂಟ್ ಮಾಡಿ ಬಾಯ್ಸ್.